ವೀಕ್ಷಕ ಬಾಂಧವರೇ, ತುಂಬ ಜನ ನಮಗೆ ಕಾಮೆಂಟ್ ಮಾಡಿ ಕೇಳಿದ್ರು. ನಾವು ಹಿಂದಿನ ಸಂಚಿಕೆಯಲ್ಲಿ ಕಲ್ಲಂಗಡಿಯ ಒಂದು ಸಂಚಿಕೆಯನ್ನು ಹೊರಡಿಸಿದ್ವಿ. ಅದರಲ್ಲಿ ತುಂಬ ಜನ ಕೇಳಿದ್ರು, ಸರ್ ಇದು ಡ್ರಾಪರ್ಸ್ಗಳು ಬ್ಲಾಕ್ ಆಗಿರುತ್ತೆ, ಸೊ ಅದರ ಬ್ಲಾಕೇಜನ್ನು ಯಾವ ರೀತಿಯಾಗಿ ತೆಗಿಬೇಕು, ಅದರ ಬಗ್ಗೆ ಒಂದು ಸೊಲ್ಯೂಷನ್ ಅನ್ನು ಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ನೀವು ಕೇಳಿರುವಂತಹ ಅದು ಡ್ರಿಪ್ಪರ್ಸ್ ಅಥವಾ ಡ್ರಾಪರ್ಸ್ಗಳ ಬ್ಲಾಕೇಜ್ ಹೇಗೆ ತೆಗಿಬೇಕು ಅನ್ನೋಂಥ ಒಂದು ಸಮಸ್ಯೆಗೆ ಪರಿಹಾರವನ್ನು ತಗೊಂಡುಕೊಂಡು ಬಂದಿದ್ದೇವೆ ನಾವು. ಸೊ ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಈ ಸಂಚಿಕೆಯನ್ನ ಕೊನೆವರೆಗೆ ತಪ್ಪದೆ ನೋಡಿ. ಯಾಕಂತ ಹೇಳಿದ್ರೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಕ್ಷಣಕ್ಕೆ ಇದರಲ್ಲಿ ಒಂದು ಟಿಪ್ಸ್ ಅಥವಾ ಟ್ರಿಕ್ ಇದರಲ್ಲಿ ನಾವು ಹೇಳಿರ್ತೇವೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ನ ಖಂಡಿತವಾಗಿ ಒತ್ತಿ. ಹೀಗೆ ಒತ್ತೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೃಷಿ ಪದ್ಧತಿಯ ಬಗ್ಗೆ, ಯಾವುದೇ ಒಂದು ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕಿದವಾಗ ಅದರ ನೋಟಿಫಿಕೇಶನ್ ನಿಮಗೆ ತಪ್ಪದೇ ಸಿಗುತ್ತೆ. ಸೊ ಹಾಗಾಗಿ ಆ ಬೆಲ್ ಬಟನನ್ನು ಒತ್ತಿ. ಇನ್ನು ಬನ್ನಿ ವೀಕ್ಷಕರೇ, ನೋಡೋಣ ಈ ಡ್ರಾಪರ್ಸ್ಗಳನ್ನು ಅಥವಾ ಡ್ರಿಪ್ಪರ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಸಲೀಸಾಗಿ ಕ್ಲೀನ್ ಮಾಡಬಹುದು ಅನ್ನೋದನ್ನು.
ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಡ್ರಾಪರ್ಸ್ ಅನ್ನ ಕ್ಲೀನ್ ಮಾಡೋದಂತ ಒಂದು ವಿಧಾನವನ್ನ ನಿಮ್ಗೆ ಹೇಳ್ತಾ ಇದ್ದೇವೆ. ಈಸಿಯಾಗಿ ನಾವು ತುಂಬಾ ಜನ ಅದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ, ಕಾಲ್ ಮಾಡಿದ್ದಾರೆ, ಅದು ಯಾವ ತರ ಕ್ಲೀನ್ ಮಾಡ್ಬೇಕಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ತುಂಬಾ ಸುಲಭ ವಿಧಾನ ಇದೆ. ಅಲ್ಲಂದ್ರೆ ಅದು ತುಂಬಾ ಕಷ್ಟ. ಒಂದೊಂದು ಇಂಜೆಕ್ಷನ್ ತಗೊಂಡು ಅದು ಡ್ರಾಪರ್ಸ್ ಅಲ್ಲಿ ಆಸಿಡ್ಗಳನ್ನ ಹಾಕ್ತಾರೆ, ತುಂಬಾ ಕಷ್ಟ ಪಡ್ತಾರೆ. ಅಲ್ಲಿ ಅದೆಲ್ಲ ಒಂದು ತಲೆ ಕಿರಿಕಿರಿ ಇರುವಂತಹ ಒಂದು ವಿಷಯನೇ ಬೇಡ. ನಾವು ಸುಲಭವಾಗಿ ಯಾವ ತರ ಮಾಡಬೇಕು ಅಂತ ಹೇಳಿದ್ರೆ, ಒಂದು ನಾವು ಹೇಗೂ ನಮ್ಮ ತೋಟದಲ್ಲಿ ವೆಂಚೂರಿಗಳನ್ನು ನಾವು ಹಾಕಿರ್ತೇವೆ, ಗೊಬ್ಬರ ಅಥವಾ ನಾವು ಔಷಧಿಗಳನ್ನು ಡೈರೆಕ್ಟ್ ಆಗಿ ಒಬ್ರು ಆಳು ಹಿಡ್ಕೊಂಡು ನಾವು ಸಿಂಪರಣೆ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಬಹಳ ಆಳ ಕಾಸ್ಟ್ ಬರುತ್ತೆ ಅಂತ ಹೇಳಿ ಒಂದು ವೆಂಚೂರಿಯನ್ನು ಕುಂದಿಸಿರ್ತಾರೆ. ತುಂಬಾ ಸುಲಭ ವಿಧಾನ ಇದು. ಇದು ನಾವು ನೀರ್ ಏನ್ ಬಿಡ್ತೇವೆ ಅದ್ರ ಮುಖಾಂತರ ನಾವು ಇದರಿಂದ ನಾವು ಗೊಬ್ಬರ ನೀರನ್ನ ಕೊಡ್ತೇವೆ. ಇದನ್ನೇ ನಾವು ಬಳಕೆ ಮಾಡ್ಕೊಂಡು ನಮ್ಮ ಡ್ರಾಪರ್ಸ್ ಅನ್ನ ನಾವು ಕ್ಲೀನ್ ಮಾಡ್ಕೋಬಹುದು. ಅದು ಯಾವ ತರ ಅಂತ ಹೇಳಿದ್ರೆ, ಒಂದು ಡ್ರಿಪ್ ಸಾಫ್ ಅನ್ನುವಂತ ಒಂದು ಲಿಕ್ವಿಡ್ ಬರುತ್ತೆ. ನಿಮ್ ಇದ್ರ ಚಿತ್ರ ನಾವು ಕೆಳಗಡೆ ತೋರಿಸಿರ್ತೇವೆ, ಅದನ್ನ ಸರಿಯಾಗಿ ನೋಡ್ಕೊಳ್ಳಿ. ಇದು ನಿಮಗೆ ಆನ್ಲೈನ್ ಅಲ್ಲಿ ನೀವು ಈಸಿಯಾಗಿ ತರಿಸ್ಕೋಬಹುದು, ಅಥವಾ ನಿಮ್ಮ ಒಂದು ಗೊಬ್ಬರದ ಅಂಗಡಿಗಳಲ್ಲಿ ಅಥವಾ ನಿಮ್ದು ಒಂದು ಹಾರ್ಡ್ವೇರ್ ಅಂಗಡಿಗಳಲ್ಲಿ ನೀವು ಇದನ್ನ ಕೇಳಿದ್ರೆ ಸಿಗ್ಬಹುದು. ಅಕಸ್ಮಾತ್ ಅದ್ರಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಆನ್ಲೈನ್ ಅಮೆಝಾನ್ ಅಲ್ಲಿ ಮುಖಾಂತರ ನೀವು ತರಿಸ್ಕೋಬಹುದು. ಅಮೆಝಾನ್ ಅಲ್ಲಿ ಅದರ ಒಂದು ಬೆಲೆ ಬಂದ್ಬಿಟ್ಟು 560 ರೂಪಾಯಿ ಇದೆ. ಅದನ್ನ ನೀವು ಆನ್ಲೈನ್ ತರಿಸ್ಕೊಳ್ಳಿ. ಅದು ತರಿಸ್ಕೊಂಡು ಒಂದು 100 ಲೀಟರ್ ಬ್ಯಾರಲಿಗೆ ಅದನ್ನ ಒಂದು ಲೀಟರಿಂದ 1.5 ಲೀಟರ್ನ ನಾವು ಹಾಕಬೇಕಾಗುತ್ತೆ. ಅತಿ ಹೆಚ್ಚು ಬ್ಲಾಕೇಜಸ್ ಇದ್ರೆ ಅದಕ್ಕೆ ನಾವು 2 ಲೀಟರ್ ತನಕನೂ ಹಾಕ್ಬೋದು. ಅದನ್ನ ಹಾಕಿ ಈ ವೆಂಚೂರಿ ಮುಖಾಂತರ ನಾವು ಹೇಗೆ ಗೊಬ್ಬರ ಔಷಧಿನ ಕೊಡ್ತೇವೆ, ಈ ತರ ಫುಟ್ಬಾಲ್ ಇರುತ್ತೆ, ಅದರಲ್ಲಿ ನೀವು ಬಿಟ್ಬಿಟ್ಟು ನೀವು ನೀರನ್ನ ಬಿಟ್ಬಿಟ್ರೆ ಆಯ್ತು. ಆ ನೀರ್ ಜೊತೆಗೆ ಈ ಲಿಕ್ವಿಡ್ ಕೂಡ ಪಾಸ್ ಆಗಿ ಎಲ್ಲ ನಿಮ್ದು ಏನೇ ಎಲ್ಲೆಲ್ಲಿ ಬ್ಲಾಕೇಜಸ್ ಇದೆ ಎಲ್ಲ ಕ್ಲಿಯರ್ ಆಗುತ್ತೆ. ಯಾವ ಬ್ಲಾಕೇಜ್ ಆಗ್ತಾ ಇದೆ ಅದು ಕ್ಲಿಯರ್ ಆಗುತ್ತೆ, ಯಾವ್ದು ಟೋಟಲಿ ಬ್ಲಾಕ್ ಇದೆ ಅದು ಕೂಡ ನಿಮ್ಗೆ ಸುಲಭವಾಗಿ ಅದನ್ನ ಫ್ರೀಯಾಗಿ ನೀರು ಹಾಯುವಂಗೆ ಮಾಡ್ಕೊಡುತ್ತೆ. ಹಾಗೆ ಕೆಲವರು ಬೇರೆ ಬೇರೆ ವಿಧಾನವನ್ನ ಅನುಸರಿಸ್ತಾರೆ. ಇಂಜೆಕ್ಷನ್ ತಗೊಂಡು ಅದನ್ನ ಇಂಜೆಕ್ಟ್ ಮಾಡಿ ಆಸಿಡ್ಗಳನ್ನ ಹಾಕ್ತಾರೆ, ಅಥವಾ ಡ್ರಾಪರ್ಸ್ ಅನ್ನ ಕ್ಲೀನ್ ಮಾಡ್ತಾ ಕೂತ್ಕೊಳ್ತಾರೆ, ಒಂದು ಸಣ್ಣ ಕಡ್ಡಿಯಿಂದ ಅಥವಾ ಸೂಜಿಯಿಂದ ಕ್ಲೀನ್ ಮಾಡ್ತಾರೆ. ತುಂಬಾ ಕಷ್ಟ ಆಗುತ್ತೆ, ಅದು ತುಂಬಾ ಟೈಮ್ ತಗೊಳುತ್ತೆ. ಇದು ಹಾಗಲ್ಲ, ಇದು ತುಂಬಾ ಒಂದೇ ಸಲ ನೀವು ನೀರು ಬಿಡ್ತೀರಾ, ಅದ್ರ ಜೊತೆಗೆ ನೀವು ಸುಲಭವಾಗಿ ಇದನ್ನ ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ. ಹಾಗೆ ಮತ್ತೆ ಇದರಿಂದ ಇನ್ನೊಂದು ಉಪಯೋಗ ಏನಂತ ಹೇಳಿದ್ರೆ, ನೀವು ಬೇರೆ ಬೇರೆ ಕೆಲವರು ಆಸಿಡ್ ಅನ್ನ HCl ಅನ್ನ ಯೂಸ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಬೆಳೆ ಇದ್ರೆ ಆ ಬೆಳೆ ಹಾನಿಯಾಗುತ್ತೆ. ನಿಮ್ದು ಬೆಳೆಗೆ ಒಂದು ನೀವು ನೋಡ್ಬೋದು, ಇಲ್ಲಿ ಕಲ್ಲಂಗಡಿ ಇದೆ. ಈ ಕಲ್ಲಂಗಡಿಗೆ ಅದು HCl acid ಅನ್ನ ಬಿಟ್ಬಿಟ್ರೆ ಬಳ್ಳಿಗಳು ಸುಟ್ಟೋಗುತ್ತೆ, ಮತ್ತೆ ಬೆಳೆ ತುಂಬಾ ಹಾನಿಯಾಗುತ್ತೆ. ನೀವು ಇದು ಸಾಫ್ಟ್ ಡ್ರಿಪ್ ಅನ್ನ ಯೂಸ್ ಮಾಡ್ತೇವೆ, ಡ್ರಿಪ್ ಸಾಫ್ ಅನ್ನ ಯೂಸ್ ಮಾಡ್ತೇವೆ. ಅದರಿಂದ ನಾವು ಬೆಳೆಗೂ ಏನು ಹಾನಿಯಾಗುದಿಲ್ಲ, ಹಾಗೆ ಮಣ್ಣಲ್ಲಿರುವಂತಹ ಒಂದು ಪೋಷಕಾಂಶಗಳು ಕೂಡ ಹಾಳಾಗೋದಿಲ್ಲ. ಅದು ಒಂದು ಒಳ್ಳೆಯ ಒಂದು ವಿಚಾರ ಅಂತ ಹೇಳ್ಬೋದು ನಮ್ಮ ರೈತರಿಗೆ. ಅದನ್ನ ನೀವು ಬಳಕೆ ಮಾಡಬಹುದು. ಒಂದು ಮುಖ್ಯ ವಿಚಾರ ಏನಂತ ಹೇಳಿದ್ರೆ ರೈತರೇ, ನೀವು ಫಸ್ಟ್ ಟೈಮ್ ನೀವು ಅದನ್ನ ಬಳಕೆ ಮಾಡ್ತೀರಾ, ಡ್ರಾಪರ್ಸ್ ಅನ್ನ ನೀವು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದ್ರಲ್ಲಿ ಏನು ತೊಂದರೆ ಬರುವುದಿಲ್ಲ. ಯಾಕಂದ್ರೆ ಹೊಸದಾಗಿರುತ್ತೆ, ಅದರಲ್ಲಿ ಏನು ಗೊಬ್ಬರ ಔಷಧಿಗಳನ್ನ ಕೊಟ್ಟಿರೋದಿಲ್ಲ. ನೆಕ್ಸ್ಟ್ ಒಂದ್ಸಲ ನಾವು ಬಳಕೆ ಮಾಡಿದ್ಮೇಲೆ ಅದರಿಂದ ನಾವು ಗೊಬ್ಬರಗಳನ್ನ ಕೊಡ್ತೇವೆ, ನೀರ್ ಮಾಡಿ, ಹಾಗೆ ಔಷಧಿಗಳನ್ನ ಕೊಡ್ತೇವೆ. ಅದು ಒಂದು ನೀರು ಸ್ಟಾಪ್ ಮಾಡಿದ್ಮೇಲೆ ಅಲ್ಲೇ ಒಣಗಿ ಗೊಬ್ಬರ ಔಷಧಿಗಳು ಅಲ್ಲೇ ಬ್ಲಾಕೇಜಸ್ ಆಗುತ್ತೆ. ಇನ್ನೊಂದು, ಅದು ನಾವು ಮಣ್ಣಲ್ಲಿ ಒಳಗಡೆ ಹಾಕಿರೋದ್ರಿಂದ ಅಲ್ಲಿ ಮಣ್ಣನ್ನು ಒಳಗೆ ಹಾಕಿ ಅದನ್ನು ಕೂಡ ಬ್ಲಾಕೇಜ್ ಆಗಿರುತ್ತೆ. ಅದು ಕೊನೆಗೆ ನೀವು ಪ್ರಾಬ್ಲಮ್ ಬಂದೇ ಬರುತ್ತೆ. ನೀವು ಈ ಡ್ರಾಪರ್ಸ್ ಅನ್ನ ನೀವು ತೆಗೆಯೋ ಮುಂಚೆ ಒಂದ್ಸಲ ನೀವು ಡ್ರಿಪ್ ಸಾಫ್ ಅನ್ನ ಹಾಕಿ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳಿ, ಅವಾಗ ಎತ್ತಿಟ್ಟು ಬಿಡಿ. ಮತ್ತೆ ಅದನ್ನ ನೆಕ್ಸ್ಟ್ ಟೈಮ್ ಮತ್ತೆ ಅದನ್ನ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅವಾಗಲೂ ಕೂಡ ಒಂದ್ಸಲ ಅದನ್ನ ಬಿಟ್ಕೊಂಡು ಕ್ಲೀನ್ ಮಾಡ್ಕೊಂಡು ನಂತರ ನೀವು ಬೆಳೆಯನ್ನ ಬೆಳೆಯೋಕೆ ಪ್ರಾರಂಭ ಮಾಡಿ. ಇಲ್ಲಾಂದ್ರೆ ನಿಮಗೆ ಮಧ್ಯೆ ಮಧ್ಯೆ ಬೆಳೆಯಲ್ಲಿ ಪದೇ ಪದೇ ಬ್ಲಾಕ್ ಆಗಿ ಬೆಳೆ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಪದೇ ಪದೇ ಬ್ಲಾಕ್ ಆಗಿದ್ರೆ ಮತ್ತೆ ಪದೇ ಪದೇ ಅದನ್ನ ಬಿಡ್ತಿರೋದ್ರಿಂದ ಬೆಳೆ ಕೂಡ ಒಂದು ನೀವು ನಷ್ಟವನ್ನ ನೋಡ್ಬೇಕಾಗುತ್ತೆ.
ಹಾ, ಬರ್ತೈತೆ, ಸಖತ್ ಬಂದೈತೆ.
ಹೌದಾ? ಹಾಂ ಹಾಂ. ಇದು ನಿಮ್ಮ ತೋಟ, ಇವ್ರ ತೋಟ?
ಇವ್ರ ತೋಟದಾಗ ಲವಂಗ.
ಹಾಂ ಹಾಂ. ಬ್ಲಾಕ್ ಆಗಿದೆ ಅಲ್ಲ? ಹೌದು, ನೀರು ಅದೇ ಸಮಸ್ಯೆ ಆಗ್ತಾ ಇದೆ.
ಸೊ ಹಾಗಾದ್ರೆ ನೋಡಿದ್ರೆ ವೀಕ್ಷಕರೇ, ಯಾವ ರೀತಿಯಾಗಿ ನಾವು ಸಲೀಸಾಗಿ ಡ್ರಿಪ್ಪರ್ಸ್ ಅಥವಾ ಡ್ರಾಪರ್ಸ್ ಅನ್ನು ನಾವು ಕ್ಲೀನ್ ಮಾಡಬಹುದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೀವು ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ. ಸೊ ಈ ಒಂದು ಕಿವಿ ಮಾತನ್ನ ಯಾವತ್ತೂ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ನೀವು ಡ್ರಾಪರ್ಸ್ಗಳನ್ನ ಹಾಕಿದ ನಂತರ ಅದನ್ನು ತೆಗಿತೀರಲ್ಲ, ತೆಗೆಯುವಾಗ ಕೂಡ ನೀವು ಅದು ಡ್ರಾಪರ್ಸ್ಗಳನ್ನ ಇವರು ಹೇಳಿರೋ ಪ್ರಕಾರ ನೀವು ಅದನ್ನು ಕ್ಲೀನ್ ಮಾಡಬೇಕು. ಸೊ ನೆಕ್ಸ್ಟ್ ನಾವು ಇದನ್ನು ಯೂಸ್ ಮಾಡುವಾಗ ಕೂಡ ಫಸ್ಟು ಆ ಡ್ರಾಪರ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಳಿ. ನೀವು ಕ್ಲೀನ್ ಮಾಡಿಕೊಂಡು ನಂತರ ನಿಮ್ಮ ಏನು ಪ್ರೊಸೆಸ್ ಇದೆ, ನಿಮ್ಮ ಬೆಳೆ ಏನು ಪ್ರೊಸೆಸ್ ಇದೆ, ಆ ಒಂದು ಪದ್ಧತಿಯನ್ನು ನೀವು ಅನುಸರಿಸ್ಕೊಂಡು ಹೋದರೆ ನೀರು ಬ್ಲಾಕೇಜ್ ಆಗುವಂಥ ಒಂದು ಪ್ರಾಬ್ಲಮ್ ನೀವು ಫೇಸ್ ಮಾಡುವಂಥ ಒಂದು ಸಂದರ್ಭ ಬರೋದಿಲ್ಲ. ಸೊ ಹಾಗಾದರೆ ವೀಕ್ಷಕರೇ, ಈ ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಹಾಗೆ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.